ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜಯಂತ್ ರಾಜ್ ವ್ಲಾಗ್ಸ್ಗೆ ಸುಸ್ವಾಗತ ಸುಸ್ವಾಗತ. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾನು ಇವತ್ತು ಇಸ್ಕಾನ್ಗೆ ಬಂದಿದ್ದೇನೆ. ಸೊ ಇವತ್ತು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬಹುದು. ಇದರ ಇನ್ಫಾರ್ಮೇಷನ್ ಹಿಸ್ಟ್ರಿ ನಾನು ಸ್ವಲ್ಪ ಕೊಡ್ತೀನಿ. ಇದೇ ರೀತಿ ಕಂಟೆಂಟ್ ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲನೇದಾಗಿ ಇಸ್ಕಾನ್ ಅಂದರೆ ತುಂಬ ವಿಶೇಷವಾಗಿರುವಂಥ ಕೃಷ್ಣ ಜ್ಞಾಪನ ಬರುತ್ತಾನೆ. ಇಂಟರ್ನ್ಯಾಷನಲ್ ಸ್ಟೇಟ್ there Krishna connections ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸ್ಥಾಪಿಸಿದ್ದಾರೆ. ಒಂದು ಧಾರ್ಮಿಕ ಸಂಘಟನೆಯಾಗಿ ಇಸ್ಕಾನ್ ಶ್ರೀ ರಾಧಾಕೃಷ್ಣ ದೇವಾಲಯ ಒಂದಾಗಿದೆ. ಇದು ರಾಜಾಜಿನಗರದಲ್ಲಿ ಇರುವಂಥ ಫಸ್ಟ್ ಬ್ಲಾಕಲ್ಲಿ ಲೊಕೇಟ್ ಆಗಿದೆ. ಇದೇ ರೀತಿ ಕಂಟೆಂಟ್ ವಿಡಿಯೋಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಕೂಡಲೇ ಒಂದು ಲೈಕ್ ಮಾಡಿ.